Audio Jungle.
ಈಗ ಹೋದ ವರ್ಷ ನಾವು ಇದೇ ಮಿತಿಗೆ ಏನದಲ್ಲ ಮಲ್ಲಿಕಾರ್ಜುನ ಮಠದಲ್ಲಿ ಶ್ರೀ ಚನ್ನಬಸವ ತಾತನ ಕೃಪೆಯಿಂದ ಸಾಮೂಹಿಕ ಮದುವೆಯನ್ನು ಏನೈತಲ್ಲ ನಾವು ಏರ್ಪಡಿಸಿದ್ವಿ. ಚನ್ನಬಸವ ಸ್ವಾಮಿ ಸೇವಾ ಸಮಿತಿ ಅಂತೇಳಿ ಒಂದು ಯುವಕರ ಗುಂಪಿದೆ. ಅವರು ಇದರಲ್ಲಿ ಏನೈತಲ್ಲ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಹೋದ ವರ್ಷ ಏನೈತಲ್ಲ ಯಶಸ್ವಿಯಾಗಿ ಏನೈತಲ್ಲ ಪೂರೈಸಿದರು. ಈಗ ಈ ವರ್ಷವೂ ಕೂಡ ಇದು ಇನ್ಮೇಲೆ ಏನದಲ್ಲ ಪ್ರತಿ ವರ್ಷ ನಡೀತದೆ ಇದು. ಈ ಪುರಾಣ ನಮ್ಮ ಜಾತ್ರೆಗಿಂತ ಮುಂಚೆ ಏನದಲ್ಲ ಇದಾಗ್ತದೆ. ಜಾತ್ರೆ ಪುಷ್ಮಾಸದಲ್ಲಿ ಆಗೋದ್ರಿಂದ ಒಂದು ವಾರ ಮುಂಚೆನೇ ಎಂಟು ಹದಿನೈದು ದಿನ ಮುಂಚೆ ಏನೈತಲ್ಲ ಈ ನವಮಿ ಮಿತಿ ಇದೆ. ಈ ಮಿತಿಗೆ ಏನದಲ್ಲ ನಾವು ಸಾಮೂಹಿಕ ಲಗ್ನ ಎಷ್ಟು ಬರ್ತಾವೋ ಅಷ್ಟು ಉಚಿತವಾಗಿ ಪ್ರತಿ ವರ್ಷ ಮಾಡಿಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಏನೈತಲ್ಲ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಎಲ್ಲರೂ ಕೂಡ ನಮಗೆ ನಿಮ್ಮ ಹತ್ರ ನಮ್ಮ ಬೇಡಿಕೆ ಏನಂತಂದರೆ, ಇದು ಯಾರದೇ ಸ್ವಾರ್ಥ ಅಲ್ಲ ಅಥವಾ ಯಾರಿಗೆ ಪ್ರಚಾರಕ್ಕಲ್ಲ, ಇದು ಏನದಲ್ಲ ಈ ಪ್ರಚಾರ ಇದು ಮಾಹಿತಿ ಸಿಕ್ಕಷ್ಟು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ವಧುವರು ಏನೈತಲ್ಲ ಮದುವೆ ಮಾಡ್ಕೊಂಡು ಹೋದ್ನಂತಂದ್ರೆ ಮಾಡಿದ್ದಕ್ಕೆ ಸಾರ್ಥಕ ಆಗ್ತದೆ. ಅದಕ್ಕೆ ತಾವೆಲ್ಲರೂ ಕೂಡ ತಮ್ಮ ಹತ್ರ ನಿಮ್ಮ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಸಾಧ್ಯವಾದಷ್ಟು ಇದಕ್ಕೆ ಪ್ರಚಾರ ಕೊಡಿ. ಅದರಿಂದ ಏನೈತಲ್ಲ ಹೆಚ್ಚು ಇವರು ಬಂದಷ್ಟು ಮ ಜೋಡಿಗಳು ಬಂದಷ್ಟು ಕೂಡ ಅವರಿಗೂ ಅನುಕೂಲ ಮತ್ತು ಮಾಡಿದ್ದಕ್ಕೆ ಏನೈತಲ್ಲ ನಮಗೂ ಕೂಡ ಒಂದು ಸಮಾಧಾನ ಸಂತೃಪ್ತಿ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನೀವು ಇದನ್ನು ಯಶಸ್ವಿಯಾಗಿ ಪೂರೈಸಬೇಕು ಅಂತ ನಿಮ್ಮನ್ನು ಕೇಳ್ಕೊತೇನೆ.
ದಿನಾಂಕ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲಾ ಸುತ್ತಮುತ್ತಲಿನ ಎಲ್ಲ ನಮ್ಮ ಚನ್ನಬಸವ ತಾತನ ಭಕ್ತಾದಿಗಳು ಜಾಸ್ತಿ, ಅಂದರೆ ಹೆಚ್ಚಿನ ಭಕ್ತಾದಿಗಳಿದ್ದು, ವಿಶೇಷವಾಗಿ ನಮ್ಮ ಚನ್ನಬಸವ ತಾತನ ಮಠದಲ್ಲಿ, ಚನ್ನಮಲ್ಲಿಕಾರ್ಜುನ ಮಠದಲ್ಲಿ ಒಂದು ತಾಳಿ ಅಲ್ಲಿ ಆದರೆ ಒಂದು ಭಾಳ ಇದು ಒಳ್ಳೆಯ ಒಂದು ಸಂಸಾರ, ಒಂದು ಒಳ್ಳೆಯ ಸಮೃದ್ಧಿ ಆಗುತ್ತೆ ಅನ್ನೋದಕ್ಕೋಸ್ಕರ ಎಲ್ಲರೂ ಭಾವ ಭಾಳ ಇದರಿಂದ ಆಸೆ ಪಡ್ತಾರೆ. ಅಂಥವ್ರಿಗೆ ಇದು ಒಂದು ಅವಕಾಶ ನಮ್ಮ ಚನ್ನಬಸವ ತಾತನ ಚನ್ನಮಲ್ಲಿಕಾರ್ಜುನ ಮಠದಲ್ಲಿ ಟ್ರಸ್ಟ್ ವತಿಯಿಂದ, ಎಲ್ಲ ಸಮಿತಿ ವತಿಯಿಂದ ನಾವು ವಿಶೇಷವಾಗಿ ಯುವಕರು ಮತ್ತು ಹಿರಿಯರು ಕೂಡ್ಕೊಂಡು ಒಂದು ಉಚಿತ ಸಾಮೂಹಿಕ ಕಾರ್ಯಕ್ರಮ ನಡೆಸೋದು ಚೆನ್ನಾಗಾಗುತ್ತೆ ಅಂತೇಳಿ ಹೋದ ವರ್ಷ ಒಂದು ಒಂದು ಶಾರ್ಟ್ ಪೀರಿಯಡ್ನಲ್ಲಿ ಮಾಡಿದ್ವಿ. ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಎಲ್ಲ ಹಿರಿಯರು ಮತ್ತು ಯುವಕರು ಎಲ್ಲರೂ ಕೂಡ ನೆರವೇರಿಸಿ ಚೆನ್ನಾಗಾಯಿತು. ಅದೇ ರೀತಿ ಇನ್ನು ಮೇಕಿಂತ ಪ್ರತಿ ವರ್ಷ, ಈ ವರ್ಷದಂತೆ ಪ್ರತಿ ವರ್ಷ ಈಗ ಅಜ್ಜರು ಹೇಳಿದಂಗೆ ಈ ನವಮಿ ಮಿತಿಯಲ್ಲಿ ಪ್ರತಿ ವರ್ಷ ನಮ್ಮದು ಉಚಿತ ಸಾಮೂಹಿಕ ಕಾರ್ಯಕ್ರಮ ನಡೆಸೋದು ನಡೆಸೋಕ್ಕೋಸ್ಕರ ಎಲ್ಲ ಹಿರಿಯರ ಒಪ್ಪಿಗೆ ಮತ್ತು ಯುವಕರ ವತಿಯಿಂದ ನಡೆಸುವಂಥ ಕಾರ್ಯಕ್ರಮ ನಡೆಸೋಣ ಅಂತೇಳಿ ಅಂತ ಅಂದ್ಕೊಂಡಿದ್ದೀವಿ. ಇಂದು ವಿಶೇಷವಾಗಿ ಆ ಮಿತಿ ಇಪ್ಪತ್ತೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕಿಗೆ ನಮ್ದು ಈ ಮಿತಿ ಇದೆ. ಆ ಮಿತಿಯಲ್ಲಿ ಉಚಿತ ಸಾಮೂಹಿಕ ಕಾರ್ಯಕ್ರಮ, ಎರಡನೇ ವರ್ಷದ ಉಚಿತ ಸಾಮೂಹಿಕ ಕಾರ್ಯಕ್ರಮವನ್ನು ನಾವು ನೆರವೇರಿಸಿದ್ದೇವೆ. ಇದರಲ್ಲಿ ವಿಶೇಷವಾಗಿ ಈಗ ಆಲ್ರೆಡಿ ಒಂದು ಎರಡು ತಿಂಗಳಿಂದ ನಾವು ಪ್ರಚಾರ ಎಲ್ಲ ಒಂದು ಒಳಗಡೆ ಜಾಲತಾಣದಿಂದ ನಾವು ಮಾಧ್ಯಮದಲ್ಲಿ ಇದು ಮಾಡಿದ್ವಿ. ಇಲ್ಲಿಗೆ ಹದಿನೈದು ಜೋಡಿಗಳು ಆಲ್ರೆಡಿ ನಾವು ನೋಂದಣಿ ಆಗಿದ್ದಾವೆ, ವಧುವರರು ಆಲ್ರೆಡಿ ಬರ್ಸಿದ್ದಾರೆ. ಇನ್ನೂ ಮುಂದೆ ಈಗ ನಾವು ಮತ್ತು ಎಲ್ಲ ಜಾಲತಾಣದ ಆದ್ಮೇಲೆ ಮತ್ತೆ ನಾವು ನಿಮ್ಮ ಪತ್ರಿಕಾ ಮಾಧ್ಯಮ ಮತ್ತು ಟಿವಿ ಮಾಧ್ಯಮದಿಂದ ಎಲ್ಲರಿಗೂ ಒಂದು ಅನುಕೂಲ ರೀತಿಯಲ್ಲಿ ಸದುಪಯೋಗ ಆಗಲಿ ಅನ್ನೋದಕ್ಕೋಸ್ಕರ ನಾವು ಒಂದು ಪತ್ರಿಕೆ ಘೋಷಣೆ ಮಾಡ್ತಾ ಇದೀವಿ. ನಾಳೆ ಡಿಸೆಂಬರ್ ಹತ್ತನೇ ತಾರೀಕಿಗೆ ಕೊನೆಯ ದಿನಾಂಕ ಇದೆ. ಅಷ್ಟರೊಳಗಡೆ ಯಾರಾದರೂ ಜೋಡಿಗಳು ವಧುವರರುಗಳು ಹೆಸರು ನಮೂದಿಸಿ ಈ ಚನ್ನಬಸವ ತಾತನ ಮಠದಲ್ಲಿ ಒಂದು ಮಾಂಗಲ್ಯ ಧಾರಣ ಆಗ್ಬೇಕನ್ನೋದು ಆಸೆ ಆಸೆ ಆಸಕ್ತಿ ಉಳ್ಳವರು ಆದಷ್ಟು ಬೇಗನೆ ಹತ್ತನೇ ತಾರೀಕು ಒಳಗಡೆ ನಮಗೆ ವಧುವರರು ಬರ್ಸ್ಬೇಕು. ಇದರಲ್ಲಿ ವಿಶೇಷವಾಗಿ ಅವ್ರ ಡಾಕ್ಯುಮೆಂಟೇಶನ್ ಅಂತ ಹೇಳಿದ್ರೆ Aadhaar card, school certificate, age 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 certificate, ಅವನ್ನೆಲ್ಲ ಡಾಕ್ಯುಮೆಂಟ್ಸ್ ತೆಗೆಸ್ಕೊಂಡು, ಮತ್ತು ವಾಸಸ್ಥಳ ಸರ್ಟಿಫಿಕೇಟ್ ಅಂದ್ರೆ ಯಾವ ಊರು ವಾಸಸ್ಥಳ, ಆಮೇಲೆ ಎರಡನೇ ಮದುವೆಗೆ ಅವಕಾಶ ಇಲ್ಲ, ಒಂದನೇ ಮೊದಲನೇ ಮದುವೆಗೆ ಅವಕಾಶ, ಎಂತ ಎಲ್ಲ ಸರ್ವ ಸಮಾಜದವರಿಗೆ, ಇದರಲ್ಲಿ ಯಾವುದೇ ಮತ ಇದಿಲ್ಲ, ಜಾತಿ ಮತ ಇಲ್ಲ, ಎಲ್ಲ ಸರ್ವ ಸಮಾಜದವರಿಗೆ ನಾವು ಉಚಿತ ಸಾಮೂಹಿಕ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಆದ ಕಾರಣ ಇನ್ನೊಂದು ನಾನು ಕಳಕಳಿ ವಿನಂತಿ ಮಾಡ್ತೇನೆ, ನಿಮ್ಮ ಮೂಲಕ ಕೂಡ ಹೆಚ್ಚಿನ ಒಂದು ಪ್ರಚಾರ ಆಗಿ ಅವರು ಕೂಡ ಗೊತ್ತಿಲ್ಲದ ಹಳ್ಳಿಯಿಂದ ಬಂದವರಿಗೆ ಎಲ್ಲ ರೀತಿಯಿಂದ ಅವ್ರಿಗೆ ಅನುಕೂಲ ಮಾಡಿಕೊಡೋದು. ನಾವು ಪ್ರತಿ ಏನಂತ ಹೇಳಿದ್ರೆ, ನಾವು ಮಾಂಗಲ್ಯ ಮಾಡಿದ ನಂತರ ನಾವು ಕಲ್ಯಾಣ ಮಠದಲ್ಲಿ ಊಟದ ವ್ಯವಸ್ಥೆ ಅದ್ದೂರಿಯಾಗಿ ನಡೆಸಿತ್ತು ಹೋದ್ಸಲ, ಆದಂತವ್ರು ಖುಷಿ ಪಟ್ಟಾರೆ. ಅದೇ ರೀತಿ ಎಲ್ಲರೂ ಬಂದು ಯಾರಾದರೂ ಆಸಕ್ತಿ ಉಳ್ಳವರಿದ್ರೆ ಹತ್ತನೇ ತಾರೀಕು ಒಳಗಡೆ ಹೆಸರು ನಮೂದಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ.